ನಮಸ್ತೆ. ಇವತ್ತು ಅಮೆಜಾನಿಂದ ಆಪಿಗೆ ಒಂದು ಮಲ್ಕೊಳ್ಳೋಕ್ಕೆ ಬೆಡ್ ಥರ ತರಿಸಿದ್ದೀನಿ. ಬೆಡ್ಡು ಅಂದರೆ ಬೆಡ್ಡಲ್ಲ, ಒಂಥರ ಮಂಚದ ಥರ ಇದೆ. ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಯಾಕೆಂದರೆ ಮಳೆ ಬರ್ತಾಯಿದೆ, ಚಳಿ ಬೇರೆ ಸ್ಟಾ ಸ್ಟಾರ್ಟ್ ಆಗುತ್ತಲ್ವಾ. ಕೆಳಗಡೆ ನೆಲದ ಮೇಲೆ ಅದು ಏನು ಮಾಡಿದ್ರೂ ನೆಲದ ಮೇಲೆ ಮಲ್ಕೊಳ್ಳುತ್ತೆ, ಮ್ಯಾಟ್ ಹಾಕಿದ್ರೂ ತೆಗಿಯೋದು ಇದು ಮಾಡುತ್ತೆ. ಅದರಿಂದ ಇದ್ರ ಮೇಲೆ ಅಭ್ಯಾಸ ಮಾಡೋಣ ಅಂತ ತರಿಸಿದ್ದೀನಿ. ಅಮೆಜಾನ್ನಲ್ಲಿ ತರಿಸಿದ್ದು ಒಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು, ಅಂದರೆ ಒಂದೂವರೆ ಆಯಿತು. ಈ ಥರ ಇನ್ನೂ ಬೇರೆ ಬೇರೆ ಎಲ್ಲ ಇತ್ತು, ತುಂಬ ಕಾಸ್ಟ್ಲಿ. ಇದು ಸುಮ್ಮನೆ ಇರೋಲ್ಲ, ಇವಾಗ ಕಚ್ಚುತ್ತಲ್ವ, ಇವಾಗ ಸದ್ಯಕ್ಕೆ ಇದು ಸಾಕು ಅಂತ ತರಿಸಿದ್ದೀನಿ. ಹೆಂಗಿದೆ ಅಂತ ತೋರಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಯಾರಿಗಾರು ತರಿಸ್ಕೊಳ್ಳೋರಿಗೆ ಅನುಕೂಲ ಆಗಲಿ ಅಂತ ನಾನು ತರಿಸಿರೋದು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನನ್ನ ದೊಡ್ಡೋನು ಅದನ್ನು ಓಪನ್ ಮಾಡ್ತಾಯಿದ್ದಾನೆ, ತೆಗೆದ್ಬಿಟ್ಟು. ಚೆನ್ನಾಗಿ ಲಾಕ್ ಮಾಡಿದ್ದಾರೆ. ಆಮೇಲೆ ಕಂಬಿ ಗ ಗೇಜ್ ತುಂಬ ಚೆನ್ನಾಗಿದೆ, ಬಾರ್ವಾಗಿದೆ, ಪರವಾಗಿಲ್ಲ ಅನ್ನಿಸ್ತು ನನಗೆ. ಆದರೆ ಮಾಡಿಸಿದ್ರೆ ಇನ್ನೂ ಕಮ್ಮಿ ಆಗ್ಬೋದು. ಇದು ಮಾಡಿಸಿದ್ರೆ ತ ರೆಡಿಮೇಡು ಅಲ್ವಾ, ಅಮೆಜಾನ್ನಲ್ಲಿ ರೆಡಿ ಇರೋದೇ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ನಮಗೆ ಅರ್ಜೆಂಟಿಗೆ ಬರುತ್ತೆ. ಅಂದರೆ ನಾನು ಆರ್ಡ್ರ್ ಮಾಡಿ ಮೂರು ದಿನದ ಮೇಲೆ ಬಂತಿದ್ದು. ನಾಲ್ಕು ದಿನ ಅಂತೇಳಿದರು, ಮೂರು ದಿನದ ಬಂತು. ಅದಾದಮೇಲೆ ಇದನ್ನು ಎಲ್ಲ ಫಿಟ್ ಮಾಡಿ ತೋರಿಸ್ತೀನಿ. ನಾವು ಫಿಟ್ಟಿಂಗ್ಸ್ ಎಲ್ಲ ಅವ್ರಿಗೆ ಏನು ಬರೀ ನಾಲ್ಕು ಸ್ಕ್ರೂ, ಆ ಸ್ಕ್ರೂ ತಿರುಗ್ಸೋಕ್ಕೂ ಅವ್ರು ಕೊಟ್ಟಿದ್ದರು, ಚೆನ್ನಾಗಿತ್ತು ಅದು. ಇದು ಬಟ್ಟೆನೂ ತುಂಬ ಚೆನ್ನಾಗಿದೆ, ಒಳ್ಳೆ ದಪ್ಪ ಇದೆ ಬಟ್ಟೆ. ಅದ್ರ ಮೇಲೆ ನಾವೇನಾರು ಒಂಚೂರು ಹಾಸ್ಬಿಟ್ಟು ಬಿಟ್ಬಿಟ್ರೆ ಅದ್ರ ಮೇಲೆ ಮಲ್ಕೊಳ್ಳುತ್ತೆ. ಹಾಕಿದ್ದು ಹೆಂಗಿದ್ರೂ ಅವು ಚಳಿಗೆ ಒಂಥರ ಗೂಡ್ಸ್ಕೊಂಡು ಮಲ್ಕೊಳ್ತವೆ. ಇದಕ್ಕಿಂತ ದೊಡ್ಡ ಸೈಜ್ ಇರಲಿಲ್ಲ, ನಾನು ಚೆಕ್ ಮಾಡಿದೆ, ಇದೇ ಸೈಜೇ ಇದ್ದಿದ್ದು, ಸಾಕಾಗುತ್ತೆ ಅಂತ ನೋಡ್ಬಿಟ್ಟು ತರಿಸಿದ್ದೀನಿ. ಇವಾಗ ಅವನ್ನೆಲ್ಲ ರೆಡಿ ಮಾಡ್ತಾಯಿದ್ದಾನೆ. ನಡೆ ರೆಡಿ ಮಾಡಿಬಿಟ್ಟು ಅದನ್ನು ಫಿಟ್ ಮಾಡಿ ತೋರಿಸ್ತೀವಿ. ಫಸ್ಟ್ ತಂದು ಸ್ವಲ್ಪ ಹೊತ್ತಿಗೆ ಮಲ್ಕೊ ಅಂತೇಳಿ ಎಷ್ಟು ಮಾಡಿದ್ರು ಮಲಗಲೇ ಇಲ್ಲ, ಭಯ ಬೀಳೋದು ಅದನ್ನು ಹತ್ರ ತಗೊಂಡೋದ್ರೆ. ಆಮೇಲೆ ನೈಟು ನನ್ನ ಮೊಮ್ಮಗ ಎತ್ತಿ ಎತ್ತಿ ಅದ್ರ ಮೇಲೆ ಮಲಗಿಸಿದ ಮೇಲೆ ಸ್ವಲ್ಪ ಹೊತ್ತು ಮಲ್ಕಂಟು. ಅದನ್ನು ನಾನು ಮಾಡಿ ಮೇಲೆ ಅಂತಲೇ ತರಿಸ್ಕೊಂಡಿದ್ದೀನಿ, ಯಾಕೆಂದರೆ ಮಾಡಿ ಮೇಲೆ ಜಾಸ್ತಿ ಹೊತ್ತಿರುತ್ತಲ್ವ, ಅಲ್ಲಿ ಸ್ವಲ್ಪ ಕೆಳಗಡೆ ನೆಲ ಮಳೆ ಬರೋದಕ್ಕೆ ಒದ್ದೆ ಇರುತ್ತೆ, ಮಳೆ ಇಲ್ಲದೇ ಇದ್ರೂ ತಣ್ಣಗಿರುತ್ತಲ್ವ, ಅದರಿಂದ ಅದಕ್ಕೆ ಅನುಕೂಲ ಆಗಲಿ ಅಂತ ತರಿಸ್ಕೊಂಡಿರೋದು. ಮೇಲೆ ಕೆಳಗಡೆ ಇಲ್ಲಿ ನಾವು ಒಂದು ಯಾವ್ದಾದ್ರು ಮ್ಯಾಟ್ ಹಾಕ್ತೀವಿ ಬಟ್ಟೆದು, ಅದ್ರ ಮೇಲೆ ಮಲ್ಕೊಂಬಿಡುತ್ತೆ. ಮೇಲ್ಗಡೆನೇ ಕಷ್ಟ, ಅದಕ್ಕೆ ನೆಲದ ಮೇಲೆ ಮಲ್ಕೊಂಡ್ರೆ ಥಂಡಿ ಆಗ್ಬೋದು ಅನ್ನೋ ಇದಕ್ಕೆ ತರಿಸ್ತಾ ಇದ್ದೀನಿ. ಹೆಂಗೋ ಆ ಶೀಟ್ ಹತ್ರ ಅಲ್ಲಿ ಹಾಕ್ಬಿಟ್ರೆ ಮಳೆ ಬಂದ್ರೂ ನೆನೆಯಲ್ಲ, ಇದು ಕೆಳಗಡೆಯಿಂದ ನೀರು ಹೊರ್ಟೋಗುತ್ತಲ್ವ, ಅಲ್ಲೂ ನೀರು ಅದಕ್ಕೆ ಬರಲ್ಲ. ನೋಡಿ, ಇದು ನಾವು ಬೆಳಗ್ಗೆ ಹೊತ್ತು ಮಾಡಿ ಮೇಲೆ ತಗೊಂಡೋದ್ವಿ. ಮನೆಯಲ್ಲಿ ಮಲ್ಕೊಂಡಿದ್ದು ನಾನು ವಿಡಿಯೋ ಮಾಡಲಿಲ್ಲ. ಮಾಡಿ ಮೇಲೆ ಅದನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಮ್ಯಾಟ್ ಹಾಕಿದ್ವಿ, ಅದ್ರ ಮೇಲೆ ಮಲಗಿದೆ ನೋಡಿ. ಈ ಥರ ಈ ಥರ ಬೆಚ್ಚಗಿರುತ್ತೆ ಅದಕ್ಕೂ. ಆಮೇಲೆ ಈ ಕಡೆ ಸೈಡ್ಗೆ ಇಟ್ಟಿದ್ವಿ, ಬಿಸಿಲು ಬಿತ್ತು ಅಂತ ಅಲ್ಲಿ ಬಂದು ಮಲಗಿತ್ತು. ನಮಸ್ತೆ.